ಅವ್ರಿಗೆ ಫೋಟೋ ತೋರಿಸಿ ಅವ್ರಿಗೆ ಮೊದಲು, ಆಮೇಲೆ ಮಾತಾಡಿ. ನೋಡಿ, ಮಾತಾಡ್ಬೇಕಂತ ಏನು ಮಾತಾಡೋ.
ನಾ ಏನು ಮಾತಾಡ್ನಪ್ಪ, ಇರೋದು ಮಾತಾಡಬೇಕು, ಇಂಥದ್ದು ಮಾತಾಡ್ನಿ.
ನೋಡಿ, ಖರ್ಗೆ ಅವರಿದ್ದಾರೆ, ಮತ್ತೆ ಇಲ್ಲಿ ಮೋದಿ ಅವರಿದ್ದಾರೆ ಸೆಂಟ್ರಲ್ಲಿ.
ಹಾಂ ಹಾಂ ಹಾಂ.
ಈ ಕಾಂಗ್ರೆಸ್ಗೆ ಕಾಂಗ್ರೆಸ್ಸು
ನಿಮಗೆ ಯಾರು ಬಂದ್ರೆ ಅನುಕೂಲ ಆಗುತ್ತೆ ನಮ್ಮ ದೇಶ ನಡ್ಸಕ್ಕೆ?
ಇವಾಗ ನಾನು ಹೇಳೋದು BJP ಅಂತ ಹೇಳ್ತಾವ್ರೆ.
ಹಾ ಹೇಳಿ.
ಮೋದಿ ಏನು ಮಾಡಿದನು? ಅದ್ಯಾವುದೋ ಪಾಕಿಸ್ತಾನಕ್ಕೂ ಇಂಡಿಯಾಕ್ಕೂ ಜಗಳ ಅಂದ್ಬಿಟ್ಟು ಮೊದಲು ಗೆದ್ಕೊಂಡೋದ. ಗಡ ಕಾಯ್ತಾವನ ಗಡ ಕಾದವನೇ ಅಂದ್ಬಿಟ್ಟು. ಈ ಸಾರಿ ಹಂಗೆ ಮಾಡೋಕ್ಕಾಗಲ್ಲ. ಈ ಸಾರಿ ಏನಿದ್ರು ಕೆಲಸ ಊರಿನಲ್ಲಿ ಯಾರು ಏನು ಮಾಡವ್ರೆ ಅವ್ರಿಗೆ ಮಾಡೋದು. ನಮ್ಮ ಜನಾಂಗದಲ್ಲಿ 12,000 ಓಟಿರೋದು ಈ ಊರಲ್ಲಿ. ಹಿಂಗೆ ನಿಮ್ಮಂಗೆ ಕೇಳೋಕೆ ಬಂದರು, ಸಿದ್ದರಾಮಯ್ಯ 46,000 ಲೀಡಲ್ಲಿ ಗೆಲ್ಲಿಸ್ತೀವಿ ಅನ್ನೋ ಗೆಲ್ಸಿದ್ನು. ಹಂಗೆ ಕೆಲಸ ಮಾಡಿರೋರು ಆಗ್ಬೇಕು ನಮಗೆ. ಏನು ಕೆಲಸ ಹಿಂದದು? ಅದು ಯಾವುದೋ ಸಣ್ಣ ಇಳವಳಿದಾರರಿಗೆ ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಮಾಡ್ದ ಕೊಟ್ಟನಾ? ಎಲ್ಲಿ ಕೊಡೋರ್ಗೂ ಕೊಟ್ಟನ, ಕೊಡದೇವ್ರಿಗೂ ಇಲ್ಲ. ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ಅಕ್ಕಿ ತೀರಿಸ್ಬಿಟ್ಟು ಈಗ ಇವನು ಅದೇ ಮಾಡ್ದನ. ಈಗ ಅದಕ್ಕೆ ಏನೇ ಇದ್ರು ಇಲ್ಲಿ ಸಿದ್ದರಾಮಯ್ಯನ ಏನು ಹೇಳ್ತಾನೆ ಈ ಕಾಂಗ್ರೆಸ್ಸಲ್ಲಿ ಅದೇ ಮಾಡೋದು ಅಷ್ಟೇ.
ಕೇಂದ್ರದಲ್ಲಿ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಅವ್ರೆ.
ಹ್ಞೂ, ಅದು ಮೇಲ್ಮನೆಯವ್ರದ್ದು, ಅದು ಅವ್ರಿಗೆ ಸೇರಿದ್ದು. ನಾವು ಕರ್ಗಾಗ ಮಾಡಿ ಅಂದ್ರೆ ಮಾಡಾರ? ಅಲ್ಲಿ ಮೇಲ್ಮನೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ನವರು ಅವ್ರು ಯಾರು ಮಾಡಬೇಕು ಅಂತ ಇಷ್ಟ ಆದ ಕೆಲಸ ಮಾಡ್ತಾರೆ, ಅವ್ರಿಗೆ ಮಾಡ್ತಾರೆ. ನಾವು ಹೇಳ್ಬಿಟ್ರೆ ಮಾಡಾರ ಹೇಳಿ?
ಈಗ ಅಕಸ್ಮಾತ್ ಖರ್ಗೆ ಅವರು ಮೋದಿ ಅವರು ಇಬ್ಬರಲ್ಲಿ ಯಾರನ್ನ ನೀವು ಸೆಲೆಕ್ಟ್ ಮಾಡಿದಾರೆ?
ಈ ಖರ್ಗೆ ಮಾಡಿದ್ರೆ ಚಲೋ
ಕಾಂಗ್ರೆಸ್ ಒಪ್ಕೊಂಡಿದ್ದಾರೆ, ಅದಕ್ಕೆ ಕಾಂಗ್ರೆಸ್ಸಿಂದ ಖರ್ಗೆ ಅವ್ರು ನಿಂತ್ರೆ ಅನುಕೂಲ ಆಗುತ್ತೆ.
ಹಾಂ ಮಾಡ್ತಾರೆ. ಖರ್ಗೆ ಕಾಂಗ್ರೆಸ್ನಿಂದ ಅಲ್ವಾ, ಖರ್ಗೆ ಅವರು ಮಾಡಿದ್ರೆ ಮಾಡ್ಬೋದು. ಸೆಂಟ್ರಲ್ ಗೌರ್ಮೆಂಟ್ನವ್ರು ಏನು ಹೇಳ್ತಾರೆ ಅವರು ಅವ್ರಿಗೆ ಪಾಪಟಿ ಸೆಂಟ್ರಲ್ ಗೌರ್ಮೆಂಟ್ನವ್ರು ಏನಾರು ಅವನಿಗೆ ಮಾಡಬೇಕು ಅಂದರೆ ಅವನಿಗೆ ಮಾಡಲಿ. ಹಿಂದುಳು ಜನಾಂಗ ಒಳ್ಳೇದಾಗಲಿ.
ಸರಿ, ತಮ್ಮ ಹೆಸರು?
ಹಾಂ ಹಾಂ ಅಷ್ಟೆ. ಸಾಕಣ್ಣ ಅಂತ.
ಯಾವ ಊರು?
ಮೆಳ್ಳೊಳ್ಳಿ
ಇಲ್ಲೇ ಸ್ವಾಮಿ, ಕಾಂಗ್ರೆಸ್ ಪಕ್ಷದವ್ರು ಇವರು, ಸಿದ್ದರಾಮಯ್ಯನ ಬಲಗೈಯವರು.
ಮೆಳ್ಳೊಳ್ಳಿ ಮೆಳ್ಳೊಳ್ಳಿ. ಸಿದ್ದರಾಮಯ್ಯನ ಬಳಗ ಅಂತ ಅಂದರೆ ಸಾರ್ ಮಾಡಿರೋರೇ ಕೊಂಡಾಡಬೇಕು ಮತ್ತು
ಪ್ರೀತಿ ಇರೋರ್ ಬಗ್ಗೆ ತಾನೇ ಹೇಳೋದು ನೀವು.
ಹೌದೌದು, ಚಡ್ಡಿ ದೋಸ್ತಿ ಇವ್ರಿಗೆ.
ಹೇಳಿ. ಇವಾಗ ನಾವು ಹೇಳೋದು ನಿಮ್ಗೆ ತಿಳಿಸಿ ಹೇಳ್ತೀನಿ ಕೇಳಿ. ಬರೀ ಅನ್ನ ಇಲ್ದೇನೆ ನಮ್ಮ ಕಂಡವ್ರಟ್ಟಿರಿ ಬರೀ 300 ರೂಪಾಯಿ ಜೀತ ಗೆದ್ದೋನಿ, 7 ವರ್ಷ ಗೆದ್ದೋನಿ ನಾನು. ಒಂದು ವರ್ಷಕ್ಕೆ ಎಷ್ಟು ಲೆಕ್ಕ ಹಾಕೊಳ್ಳಿ, 300 ರೂಪಾಯಿ ಅಂದರೆ 50 ರೂಪಾಯಿಗೆ. ಅದನ್ನು ತಪ್ಪಿಸ್ತವ್ರು ಯಾರು? ಇಂದಿರಾ ಗಾಂಧಿ. ನಾತ್ ನಾತ್ ನಿಮ್ಮ ನಿಮ್ಮ ಮಟ್ಟಿಗೋರಿ ನಿಮ್ಮ ನಿಮ್ಮ ಮಟ್ಟಿಗೋರಿ ಅಂತ ಕಳಗಿಸ್ರು ನಮ್ಗೆ. ಜಮೀನು ಇಲ್ದೇನೆ ಎಲ್ಲ ಸಾಹುಕಾರಿಗಳಿಗೆ ಅಳೆದ್ಬಿಟ್ಟು ಏನಿಲ್ಲ ಬರೀ ಚೀಲ ತಗೊಬತ್ತಿದ್ನು. ಇವಾಗ ಏನು ಮಾಡ್ದೆ ಹೇಳಿ? ಇವಾಗ ಏನು ಎಲ್ಲ 2-2 ಲಕ್ಷ 3-3 ಲಕ್ಷ ರೂಪಾಯಿಗೆ ಭತ್ತ ತುಂಬಿದ್ರು.
ಅವ್ರು ಮಾಡಿರೋದು, ಇಂದಿರಾ ಗಾಂಧಿ ಮಾಡಿರೋದು. ಮತ್ತು ದಾವಣಗೆರೆಯಿಂದ ಕೆಂಪು ಜೋಳ ತಂದು ನಮ್ಮೂರಲ್ಲಿ ಜೋಳ ಹಂಚವ್ರೆ, ದಾವಣಗೆರೆ ಜೋಳ ಅಂದ್ಬಿಟ್ಟು. ಅವ್ರು ಮಾಡಿ ಇವ್ರು ಇಂಥದ್ದು ಮಾಡವೆ ಅಂತ ಹೇಳ್ಬಿಟ್ರೆ ನಾವು ಒಪ್ಕೋತೀನಿ. ಹೇಳಪ್ಪ ಇಂಥದ್ದು ಮಾಡವೆ ನಾವು ದೇಶಕ್ಕೋಸ್ಕರ ಅಂತ ಅಂದರೆ ಹೇಳಿ. ಇಂಥದ್ದು ಮಾಡಿದ ಏನು ಮಾಡಿದಾರಪ್ಪ, ಇಂಥದ್ದು ಮಾಡವೆ ಅಂತ ಬಡವ್ರಿಗೆ ಏನು ಮಾಡಿದಾರೆ ಹೇಳಿ.
ಅದೇ ಬಡವ್ರಿಗೆ ತಲುಪಿಲ್ಲ ಇವ್ರು ಮಾಡಿರೋದು ಅಂತ.
ಅಂತ ಇಂದಿರಾ ಗಾಂಧಿ ಮಾಡಿ ಇಲ್ಲದೆ ಹೋಗಿದ್ರೆ ಅಕ್ಕಿಗೆ ಇವತ್ತು ಫುಟ್ಪಾತಲ್ಲಿ ಹೊಲಿತಾ ಇರೋರು. ಇವಾಗ ನಾವು ತಿನ್ನಕ್ಕಿಲ್ಲ ಅನ್ನುವ ಕೇಳಿ, ಈ ಹೋಟ್ಲವ್ರಲ್ಲಿ ಸುರಿತಾರೆ, ಅಲ್ಲೇ ಬಿದ್ದಿರ್ತದೆ. ಯಾರು ಮಾಡೋದು ಹೇಳಿ? ಅದ ಇಂದಿರಾ ಗಾಂಧಿ ಮಾಡ್ದ, ಕಾಂಗ್ರೆಸ್ನವ್ರು ಮಾಡಿದ್ರು ಅಂತೂ ಪಕ್ಷ ಅಂದ್ಲಲ್ಲ, ನಾವೆಲ್ಲ ತಿಂದು ಉಂಡು ಬೆಳೆದಿರೋದಲ್ವಾ. ವಯಸ್ಸಾದವರು ದುಡ್ಡು ಮಾಡಿದವ್ರು ಯಾರು? ನಿಮ್ಗೆ ನಾನು ಕೇಳೋದು. ನನಗೂ 15 ವರ್ಷ ಆಯಿತು ಸಂಬಳ ಬತ್ತಾದ, ಯಾರು ಮಾಡಿದವರು ಹೇಳಿ? ಇಂದಿರಾ ಗಾಂಧಿ ಮಾಡಿದ್ದು ನಿಜನೇ ಸುಳ್ಳು ಹೇಳಿ?
ಹೌದೌದು,
ಯಾಕೆ ಕೊಂಡಾಡ್ಬಾರ್ದು ಅವಳ ನಾವು? ಇವರು ಇಂಥದ್ದು ಮಾಡವ್ನಿ ಅಂತ ಹೇಳಿದ್ರೆ ನೋಡಪ್ಪ, ಏನು ಹೇಳಿದ್ರೆ ಪಾಕಿಸ್ತಾನಕ್ಕೂ ಇಂಡಿಯಾಕ್ಕೂ ಜಗಳ, ನಾನು ಗಡಕ್ಕಾದವನಿ ಅನ್ನೋದೊಂದು ಬಿಟ್ರೆ ಇನ್ನೇನು ಮಾಡಿದ್ವಿ? ಆಗೆಲ್ಲ ಈ ಕಾಂಗ್ರೆಸ್ನವ್ರು ಇದ್ದಾಗೆಲ್ಲ ಜಗಳ ಇಲ್ವಾ ಪಾಕಿಸ್ತಾನಕ್ಕೂ ಇಂಡಿಯಾಕ್ಕೂ? ಇವ್ರು ಬಂದೇಟ್ಗೆ ಜಗಳವಾ? ನಾನು ಹೇಳೋದು ಆ ದೇಶದಲ್ಲಿ ನಮ್ಮ ಬಡವ್ರಿಗೆ, ಹಿಂದುಳಿದ ಜನಾಂಗಕ್ಕೆ ಮಾಡಿದವ್ರು ಯಾರು ಅಂದರೆ ಇಂದಿರಾ ಗಾಂಧಿ.
ಮೋದಿಯವರ ಸ್ವಾಮಿಯವರು ಆಯಾ.
ಆ ಪಕ್ಷನೇ ಇವಾಗ ನಮ್ಗೆ ಕಾಣ್ತಾ ಇದೆ. ಏನು ಅಂತಂದರೆ ಏನೋ ಜನಗಳು ಏನೇನೋ ಮಾಡಿಬಿಡ್ತಾರೆ, ದುಡ್ಡು ಕಾಸು ಕೊಟ್ಬಿಟ್ಟು ಮಾಡ್ತಾರೆ. ಆಧಾರದಲ್ಲೇ ಬರ್ತಾ ಇರೋದೇ ಹೊರತು ಕೆಲಸ ಮಾಡಿರೋದ್ರಲ್ಲಿ BJP ಬರಲ್ಲ. ಇಂಥದ್ದು ನಿಮಗೆ ಗೊತ್ತಿರ್ತದಲ್ಲ, ಇಂಥದ್ದು ಮಾಡೋಡಲ್ಲ ಅವರು ಅಂತ ಹೇಳಿ ನಂಗೆ ಹೇಳಪ್ಪ.
ಇಲ್ಲ ತಮ್ಮ ತಮ್ಮ ಅಭಿಪ್ರಾಯ, ನಿಮ್ಗೆ ಗೊತ್ತಿರೋದು ನಿಮ್ಮ ಕಷ್ಟ ನನಗೆ ಗೊತ್ತಿಲ್ಲ.
ಹಾಂ ಅಂತ ಅಂತ ಹಾಂ ಹಾಂ ನಾನು 50 ವರ್ಷದಿಂದ ನಾವು ಇದ್ದೋ JDSನಲ್ಲಿ ಇದ್ದೋ, ಏನೋ ಅದು ಆಗೋಯ್ತು, ಬಂದರು ನಾವು ಜೊತೆಲಿ ಬಂದು ಇವನಿಗೂ ಅದೇ ಹೇಳಿರೋದು ನಾವು. ಏನಂತ, ದೇಶಕ್ಕೆ ಮಾಡು, ಜನಕ್ಕೆ ಮಾಡು, ಕೊಂಡಾಡ್ತಾರೆ ಅಂತ ಅನ್ನೋ. ಇವಾಗ ಅಕ್ಕಿಗೆ ದುಡ್ಡು ಕೊಡ್ತಾವನೆ, ಅಕ್ಕಿ 5 kg ಕೊಡ್ತಾವ್ರೆ, ಇನ್ನು 5 kgಗೆ ದುಡ್ಡು ಕೊಡ್ತಾವನೆ 2000 ರೂಪಾಯಿ. ಇವತ್ತು ಹೆಂಗಸ್ಕೊಳಕ್ಕೆ ಈಗ ನಾವಿರೋದು, ನಾವು ಹೆಂಡ್ತಿ ಗಂಡರು ಇಬ್ಬರು, ಒಂದು ತಿಂಗಳಿಗೆ 5000 ರೂಪಾಯಿ ನಮ್ಮ ಮನೆಗೆ ಬತ್ತೆ. ಯಾಕೆ ನಾವು ಕಾಂಗ್ರೆಸ್ ಬಡವ್ರಿಗೆ ಮಾಡ್ತಾ ಇದ್ದಾರೋ ಮಾಡ್ತಾಯಿಲ್ವೋ ಹೇಳಿ? ಸುಳ್ಳಾದ್ರೆ ಇದೆ ನಿಜ. ಈಗ ನಾನು ಹೆಂಡ್ತಿಗೆ ಸಂಬಳ ಬತ್ತೆ, ಈಗ 2000 ರೂಪಾಯಿ ಹಾಕವನೆ, ನನಗೆ 1200 ಸಂಬಳ ಬರ್ತದೆ. ಕೊಂಡಾಡಬೇಕು ಕೊಂಡಾಡಬಾರ್ದು ಅಲ್ಲ, ಇದೇನು ದುಡ್ಡು ಕೊಟ್ಬಿಟ್ಟವ್ರೆ ಅಂತಲ್ಲ, ಪಕ್ಷಕ್ಕೋಸ್ಕರ, ಜನಕ್ಕೋಸ್ಕರ, ದೇಶಕ್ಕೋಸ್ಕರ ಉಪಕಾರ ಯಾರು ಮಾಡೋರೆ ಅವ್ರಿಗೇ ಮಾಡಬೇಕು. ನಮ್ಮ ತಾವು 12,000 13,000 ಓಟು ಅವ ಫುಲ್ಲು. ಈ ಸಾರಿ ಮಾತ್ರ ಚಚ್ಚಾಗಿ ಕೊಡ್ತಾರೆ ಕಾಂಗ್ರೆಸ್ಗೆ, ಹಿಡ್ದಾಕ್ ಕೊಡ್ತಾರೆ, ಯಾರೇ ಒಂದು ನಾಯಿ ಹೇಳಲಿ, ಹ್ಞೂ ಆ ಥರ ಅದ ಓಪು. ಯಾಕಂದರೆ ಈಗ ಕಷ್ಟ ನೋಡ್ತಾವ್ರಲ್ಲಪ್ಪ, ಈಗ ಇಂಥದ್ದು ಮಾಡಮೆ ಅಂತ ಅವರು ಬಂದು ದೇಶದಲ್ಲಿ ಬೋಳ್ ಹೇಳಿದ್ರೆ ಮೀಟಿಂಗಲ್ಲಿ ನಾವು ಕೇಳ್ತೀವಿ, ಏನು ಹೇಳಪ್ಪ ಅಂತ.
ಮಾಡಲಿ ಯಾರಾದ್ರೇನು ಮಾಡಲಿ ಅಂತ.
ಅಂತ ಜಮೀನು ಉಳವನಿಗೆ ಜಮೀನು ಅಂತ ಮಾಡಿದವ್ರು ಅವ್ರು ಹೇಳಿ.
ಇವ್ರು ಮಾಡಿದ್ರಾ? ಇವ್ರು ಮಾಡಿದ್ರ ಹೇಳಿ, ಮಾಡಿದವ್ರು ಯಾರು ಹೇಳಿ?
ಇಂದಿರಾ ಗಾಂಧಿ
ಇಂದಿರಾ ಗಾಂಧಿ. ನಿಜನಾ? ದೇಶದಲ್ಲಿ ಆಪ್ರೇಷನ್ ಒಂದು ಮಾಡಿಸ್ತೇನೆ ಕಲ್ತಿದ್ದು ಹೋಗಿದ್ರೆ ಅವಳು ದೇಶದಲ್ಲಿ ಅನ್ನನೇ ಸಿಗ್ತಿದ್ದಿಲ್ಲ, ಉಳ್ತೋಗೋದು. ಆಪ್ರೇಷನು ಇಬ್ಬರೇ ಏಳೇ ಸಾಕು ಮೂರೇ ಸಾಕು ಅಂತ ಮಾಡ್ದವ್ರೆ ಅವರು.
ಅವರೇ ತಾನೆ.
ಇಂದಿರಾ ಗಾಂಧಿ ಮಾಡ್ದ, ನಿಜನಾ?
ಜನಸಂಖ್ಯೆ ಜಾಸ್ತಿ ಆಗುತ್ತೆ
ಮತ್ತು ಹಂಗೆ ಅದರಲ್ಲಿ ಆ ಪಕ್ಷ ಬಿಟ್ರೆ ನಾವು ಏನು ಅಂದರೆ ದುಡ್ಡು ಇಸ್ಕೊಂಡು ಇವತ್ತು ವಿಧಿಗೆ ಇಸ್ಕೊಂಡು ಓಟ್ ಹಾಕ್ಬಿಟ್ಟಾರೆ ಹೊರ್ತು ದೇಶಕ್ಕೋಸ್ಕರ ಕಾಪಾಡ್ತಾರೆ, ದೇಶ ಬದುಕಿಸ್ತಾರೆ ಅನ್ನೋದಕ್ಕೋಸ್ಕರ ಯಾರೂ ಓಟ್ ಹಾಕೋದಿಲ್ಲ. ದುಡ್ಡು ದುಡ್ಡು. ನಾವು ಇಲ್ಲಿಗೆ ಯಾವಾಗಲೂ ಸಿದ್ದರಾಮಯ್ಯಂಗೆ ಕೇಳಿ 50-100ರೊಳಗೆ ಓಟ್ ಹಾಕ್ತಿದ್ದು. ಈ ಸಾರಿ ಬಂದ್ಬಿಟ್ರಪ್ಪ ನಾ ಅಮ್ಮನ ಯಾಕೆ ಈ ಓಟ್ಗೆ 200 ಎಲ್ತಾರವ ನಾವು ಎಲ್ತಾರೋ ಅವರು ಗೋರ್ ಗುಡ್ಡಾಕಿರು ಹಂಚಿದ್ರು. ಆಗ ನಾವು ಈಗಲೂ ದುಡ್ಡು ಇಲ್ಲ ಬೇಕಾ ಸಿದ್ದರಾಮಯ್ಯ ಕಾಂಗ್ರೆಸ್ ಸಿದ್ದರಾಮಯ್ಯ ಸುದ್ದಿ ಬಿಟ್ಬಿಡೋಣ, ಕಾಂಗ್ರೆಸ್ ಬೇಕಾ ಇಂದಿರಾ ಗಾಂಧಿ ಬೇಕಾ, ಮಾಡಿರೋದು ಗೇಪ್ಕೊಂಡ್ ಮಾಡ್ಕೊಂಡು ಮಾಡಿ, ಇಲ್ಲ ಅಂದರೆ ನೀವು ಹೋಗಿ ಏನು ದುಡ್ಡು ಗಿಡ್ಡು 100 50 ತಿನ್ನೋರು ತಿನ್ಕೊಂಡ್ರು ಅಷ್ಟೇ. ಅದ್ರ ಮುಂದೆ ಇನ್ನೇನೂ ಮಾಡಿಲ್ಲ. ಇವ್ರು 2000ದವ್ರು ಇಲ್ಲ, ನಾವು 300-400ರವರು ಲೀಡಲ್ಲಿ ಗೆದ್ದು ದೇಶಕ್ಕೋಸ್ಕರ ಮಾಡೋರೆ ಅಂತ. ಅದಕ್ಕೆ ಈಗ ನಾನು ಹೇಳೋದು ನಿಮ್ಮ ಕಂಡಂಗೆ ಇಂಥದ್ದು ಮಾಡವೆ ಅಂತ ಹೇಳಿ ನಾವು ಒಪ್ಕೋತೀವಿ. ಆ ದೇಶದಲ್ಲಿ ಇವಾಗ ನಮ್ಗೆ ಕಾಂಗ್ರೆಸ್ ಪಕ್ಷ ನಮ್ಮೂರಲ್ಲಿ 100ಕ್ಕೆ 100 ಅದೇ ಯಾವಾಗಿನಿಂದಲೂ. ಈ ಸಾರಿ ಅದೇ ಏನು ಇಲ್ಲ ಖರ್ಗೆ ಅವರೇ ಆಗ್ಬೋದು, ಇಲ್ಲ ರಾಹುಲ್ ಗಾಂಧಿನೇ ಆಗ್ಬೋದು, ಇಲ್ಲ ಯಾರು ಆಗಲಿ, ಅದು ನಮ್ಗೆ ಕಾಂಗ್ರೆಸ್ನಿಂದ ಯಾರು ಆಗಲಿ ಅದಕ್ಕೆ ನಾವು ಅಡ್ಡಿ ಆಗಲ್ಲ.
ಒಟ್ಟಿನಲ್ಲಿ ಕಾಂಗ್ರೆಸ್ಸಿಂದ.
ಕೆಲಸ ಮಾಡೋರು ಆಗಬೇಕು.